ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ವೇಣುಕಲ್ ಗುಡ್ಡದ ಗ್ರಾಮದಲ್ಲಿ ಬುಡಕಟ್ಟು ಕಾಡುಗೊಲ್ಲ ಸಮುದಾಯ ಚಿತ್ತಮುತ್ತಿ ಕುಲದ ಕರಡಿಗೊಲ್ಲರ ಆರಾಧ್ಯ ದೈವ ಈರಗಾರ ವೇಣುಕಲ್ ಗುಡ್ಡದ ಶ್ರೀ ಯತ್ತಪ್ಪ ಸ್ವಾಮಿಯ ಜಾತ್ರಾ ಮಹೋತ್ಸವ ಇಂದಿನಿಂದ ಆರಂಭಗೊಂಡಿದ್ದು, ಡಿಸೆಂಬರ್ ಒಂದು ಮತ್ತು ಮೂರರಂದು ಅದ್ದೂರಿಯಾಗಿ ಜರುಗಲಿದೆ. ಈ ಜಾತ್ರಾ ಮಹೋತ್ಸವದ ವಿಶೇಷತೆ ಎಂದರೆ ಜಾತ್ರೆ ಆರಂಭದ ದಿನ ಹಟ್ಟಿ ಬೆಳಗು ಪೂಜೆ ಕಾರ್ಯಕ್ರಮ ಜರುಗಲಿದೆ. ಸಮುದಾಯದ ಮಹಿಳೆಯರು ಮನೆಗಳನ್ನ ಶುದ್ಧಿಗೊಳಿಸಿ ಅಡುಗೆ ಮನೆಯಲ್ಲಿನ ಹಾಲಿನ ಪಾತ್ರೆ, ಮುದ್ದೆ ಪಾತ್ರೆ, ಮರ, ಜರಡಿ, ಕಡಗೋಲು, ಮುದ್ದೆಕೋಲು, ಲೋಟ, ಚೊಂಬು, ಇಟ್ಟಣಿಗೆ ಇನ್ನಿತರ ಸಾಮಾಗ್ರಿಗಳನ್ನ ಬಿದಿರಿನ ಗೂಡೆಯಲ್ಲಿಟ್ಟುಕೊಂಡು ಸೋಬಾನೆ ಪದ ಹೇಳುವ ಮೂಲಕ ನೀರು ಇರುವ ಹಳ್ಳಕ್ಕೆ ಕೊಂಡೊಯ್ದು ಅವುಗಳನ್ನ ಶುದ್ಧಿಯಾಗಿಸಿ ಗೋವು ಹಾಕಿಕೊಂಡು ಬಂದು ದೇವಾಲಯದಲ್ಲಿ ಪೂಜೆ ನೆರವೇರಿಸುತ್ತಾರೆ. ಡಿಸೆಂಬರ್ ಒಂದರ ಸೋಮವಾರ ದೇವಾಲಯದ ಪಟ್ಟದ ಕುದುರೆಯೊಂದಿಗೆ ಹಟ್ಟಿ ಜನರು ಹಾಗೂ ಭಕ್ತರು ತೆರಳಿ ನೂರ ಒಂದು ಎಡೆ ಮೂಲಕ ಹುತ್ತದ ಪೂಜೆ ಮುಗಿಸಿ ಯತ್ತಪ್ಪನ ಕಟ್ಟೆಗೆ ಹೋಗಿ ಮಜ್ಜನ ಬಾವಿಯಲ್ಲಿ ಗಂಗಾ ಪೂಜೆ ನೆರವೇರಿಸುವರು. ಇದೇ ಸ್ಥಳದಲ್ಲಿ ಜಾತ್ರೆಗೆ ಜನ ಸೇರುವುದು. ನಂತರ ದೇವರ ಮೆರವಣಿಗೆ ನಡೆಯಲಿದೆ. ನಂತರ ಡಿಸೆಂಬರ್ ಮೂರರಂದು ಬೆಳಗ್ಗೆ ನಾಗಣ್ಣ ನಾಗಮ್ಮ ದೇವರು ಮತ್ತು ಚಿತ್ರಲಿಂಗೇಶ್ವರ ಸ್ವಾಮಿಯ ಆನೆ ಅಂಬಾರಿ, ಕದರಿ ನರಸಿಂಹಸ್ವಾಮಿಯ ಸಿಂಹ ವಾಹನೋತ್ಸವ ಹಾಗೂ ಗರುಡ ವಾಹನೋತ್ಸವದೊಂದಿಗೆ ಗೊಲ್ಲಹಳ್ಳಿ ರಸ್ತೆಯಲ್ಲಿರುವ ಶ್ರೀ ವೀರನಾಗಮ್ಮನ ಗುಡ್ಡೆಗೆ ತೆರಳಿ ಅಲ್ಲಿರುವ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಹಿಟ್ಟಕ್ಕೆ ಏರುವುದು ಬಳಿಕ ಉಂಡೆ ಮಂಡೆ ಕಾರ್ಯ ಮುಗಿಸಿ ಸಂಜೆ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ನಡೆಯಲಿದ್ದು, ಇದು ಯತ್ತಪ್ಪನ ಜಾತ್ರೆಯ ವಿಶೇಷತೆಯಾಗಿದೆ ಎನ್ನಬಹುದು.
ಬರ್ರಿ.
ಜೈ ವಂದೇ ಮಾತರಕ್ಕೆ. ಹಾ, ವಂದೇ ಮಾತರಂ.
ಮುಟ್ಕೊಂಡ್ರೆ ಏನಾಗುತ್ತೋ?
ಏಕಯ್ಯ ಹಂಗೆ.
ಮೈಗಾದ ತಲೆ.